ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, FP public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಕಲೇಶಪುರ ತಾಲೂಕಿನಲ್ಲಿ 24 ಲಕ್ಷ ವೆಚ್ಚ ಮಾಡಿ ಕೆಂಪೇಗೌಡರ ಪ್ರತಿಮೆಯನ್ನು ಪ್ರತಾಪ್ ಗೌಡ ನಿರ್ಮಾಣ ಮಾಡುತ್ತಿದ್ದು, ಚನ್ನರಾಯಪಟ್ಟಣ ತಾಲೂಕಿಗೆ ಆಗಮಿಸಿದ ಶಾಸಕ ಬಾಲಕೃಷ್ಣ, ಮಾಜಿ ಶಾಸಕ ವಿಶ್ವನಾಥ್, ಕೆಂಪೇಗೌಡರ ವೇದಿಕೆಯ ಸಂಸ್ಥಾಪಕ ಆನಂದ್ ಡಿ ಕಾಳೇನಹಳ್ಳಿ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು, ಒಕ್ಕಲಿಗ ಸಮುದಾಯದ ಮುಖಂಡರುಗಳು, ವಿದ್ಯಾರ್ಥಿಗಳು ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ FP public YouTube channel ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಹೊಡೆಯೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.
ಏನು ಸರ್ವಧರ್ಮಗಳ ಆಶಾಕಿರಣವಾದಂಥ ಕೆಂಪೇಗೌಡರ ಪ್ರತಿಮೆಯನ್ನ ಸ್ವಇಚ್ಛೆಯಿಂದ ಯಾರತ್ತಲ್ಲವೇ ದೇಣಿಗೆ ಎತ್ತಲೆ ಸ್ವಂತ ಖರ್ಚಿನಿಂದ ಒಬ್ಬ ಸಕಲೇಶ್ಪುರದ ಒಬ್ಬ ಕೆಂಪೇಗೌಡನಾಗಿ ಕೆಂಪೇಗೌಡ ಪ್ರತಿಮೆಯನ್ನ 24 ಲಕ್ಷದ ವೆಚ್ಚದಲ್ಲಿ ನಿರ್ಮಾಣ ಮಾಡೋಕ್ಕೆ ಒಂದೊಂದು ತಾಲೂಕಿಂತ ಕೆಂಪೇಗೌಡ ಹುಟ್ಟಬೇಕು ಅಂತ ನಮ್ಮ ಆಶಯ. ಇವರ ಒಂದು ಇಚ್ಛೆ ಇನ್ನೂ ಇವರಿಗೆ ಸಪೋರ್ಟ್ ಆಗಿ ಇಡೀ ಕರ್ನಾಟಕ ರಾಜ್ಯ ನಿಂತ್ಕೊತದೆ. ಇವರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಕಾಲಬೇಶ್ವರ ಕೆಂಪಮ್ಮ ಏನು ನಮ್ಮ ಕೆಂಪೇಗೌಡರಿಗೆ ಮನೆದೇವರಾಗಿದ್ರು, ಅವ್ರಿಗೆ ನಮ್ಮ ಪ್ರತಾಪ್ ಗೌಡ್ರಿಗೆ ಬಹಳ ಒಳ್ಳೇದು ಮಾಡಲಿ, ಒಳ್ಳೆ ಆಶಯ ಕೊಡ್ಲಿ, ಸರ್ವಧರ್ಮವನ್ನು ಪೀಡಿಸಕ್ಕೆ ಒಂದು ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗೌಡ್ರೆ, ನಾನೇ ಆನಂದ್ ಅಣ್ಣ. ನಮಸ್ಕಾರ ಗುರುಗಳೇ.
ರವಣ.